ಅಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ. ಬಹುಶಃ ನೀವಿಬ್ಬರು ಯಾವುದೋ ವಿಷಯದಲ್ಲಿ ಬಿದ್ದು ನನ್ನ ಹುಟ್ಟುಹಬ್ಬ ಆಚರಿಸುವುದು ಮರ್ತಿದ್ದೀರಿ. ನನ್ನ ಹುಟ್ಟುಹಬ್ಬದ ದಿವಸ ಎತ್ತ ತಾಯಿ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನ್ನ ಹತ್ರ ಒಂದು ಮಾತು ಕೇಳುವುದಿದೆ. ಆ ಮಾತಿಗೆ ನೀನು ಉತ್ತರ ಕೊಡಬೇಕು. ಆಮೇಲೆ ನಾನು ಈ ಹಾಲು ಕುಡಿವೆ. ತರಮಾಲು.
ಮಹೇಶ, ಯಾವುದಪ್ಪ ನಿನ್ನ ಮನದಲ್ಲಿ ಕಾಡುವ ಪ್ರಶ್ನೆ?
ಅಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ. ನಾನು ಮಾಡಿದ ತಪ್ಪನ್ನು ಯಾವುದು ಮುಚ್ಚಿಡದೆ ನಿನ್ನ ಮುಂದೆ ಹೇಳಬೇಕಂತ ನಿರ್ಧಾರ ಮಾಡಿದ್ದೇನೆ. ಏಕೆಂದರೆ ಈ ಜಗತ್ತಿನಲ್ಲಿ ಮಕ್ಕಳ ಮಾಡಿದ ತಪ್ಪನ್ನು ಯಾರೂ ಕ್ಷಮಿಸದಿದ್ದರೂ ಎತ್ತ ತಾಯಿ ಕ್ಷಮಿಸುವಳೆಂಬ ನಂಬಿಕೆ ನನ್ನಲ್ಲಿದೆ. ಎತ್ತ ತಾಯಿ ಮುಂದೆ ಸತ್ಯವನ್ನು ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ವಾತ್ಸಲ್ಯದಿಂದ ಮನ್ನಿಸ್ತಾಳೆ ಎಂಬ ಕವಿಗಳ ವಾಣಿ ಕೂಗಿ ಹೇಳುತ್ತಿದೆ. ಹೀಗಿರುವಾಗ ನನ್ನ ಜೀವನದಲ್ಲಿ ಎಂದೂ ಮಾಡಲಾರದ ತಪ್ಪು ನಾನು ಮಾಡಿದ್ದೇನೆ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತೇನೆ. ಆ ತಪ್ಪನ್ನು ನೀನು ಕ್ಷಮಿಸಿದ್ದೇನೆ ಎಂದು ನೀನು ನನಗೆ ಮಾತು ಕೊಡಬೇಕು.
ನೀನೇನು ತಪ್ಪು ಮಾಡಿದೆ ಅಂತ ನನಗೆ ಗೊತ್ತಾಗ್ಬೇಕಲ್ಲಪ್ಪ.
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ಎತ್ತ ತಂದೆ ತಾಯಿ ಕಂದನಾಗಿ ನನ್ನ ಜೀವನದಲ್ಲಿ ಎಂದೂ ಮಾಡಬಾರದು ತಪ್ಪು ನಾನು ಮಾಡಿದ್ದೇನೆ. ಅದೇನೆಂದರೆ, ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಒಂದು ಒಂದು ಹೆಣ್ಣಿನ ಮಾನಭಂಗ ಮಾಡಿದ್ದೇನೆ ತಾಯಿ. ಆದರೆ ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತಳು ತಾಯಿ. ಆದರೆ ಆ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತಿದ್ದೇನೆ. ಆ ತಪ್ಪಿಗೆ ನಾನೇ ಕಾರಣ ಅಂತ ಒಪ್ಪಿಕೊಳ್ತಾ ಇದ್ದೇನೆ. ಯಾಕಮ್ಮ ನಗ್ತಾ ಇದೀಯಾ?
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತು ನೋಡಿಲ್ಲ ಅಂತ ತಿಳ್ಕೊಂಡಿತ್ತಂತೆ.
ಅಂದರೆ ನಾನು ಮಾಡಿದ ತಪ್ಪು ನಿಮಗೆ ಮೊದಲೇ ಗೊತ್ತೇ?
ಇಲ್ಲಪ್ಪ, ಈಗ ತಾನೇ ನೀನೇ ಹೇಳ್ದಿಲ್ಲ, ಆವಾಗಲೇ ಗೊತ್ತಾಯ್ತು.
ಹೌದೇ? ನೋಡಮ್ಮ, ಇವತ್ತು ನಿಮ್ಮ ಪಾದ ಮುಟ್ಟಿ ಹೇಳ್ತೀನಮ್ಮ.
ಮುಕ್ಕೋಟಿ ದೇವರು
ಇಂತಹ ತಪ್ಪು ಮತ್ತೆ ನಾನು ಎಂದೂ ಮಾಡಲಾರೆ.
ತಾಯಿ
ನನಗೆ ಹೆಂಡತಿಯಾಗಿ ಬರುವ ಒಂದು ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿರುವ ಎಲ್ಲ ಹೆಣ್ಣುಗಳನ್ನು ನನ್ನ ಎತ್ತ ತಾಯಿ ಅಂತ ಭಾವಿಸ್ತೀನಿ. ಮತ್ತೆ ಮುಂದೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಲಾರೆ. ಆದರೆ ಈ ಒಂದು ತಪ್ಪನ್ನು ಮಾತ್ರ ನೀನು ಕ್ಷಮಿಸಲೇಬೇಕು. ನಿನ್ನ ಬಾಯಿಂದ ಮಗನೇ, ಈ ತಪ್ಪನ್ನು ನಾನು ಕ್ಷಮಿಸಿದ್ದೇನೆ, ಇವತ್ತಿನಿಂದ ನನ್ನ ಮಗನಾಗಿ ಬದುಕು, ನನ್ನ ಆಶೀರ್ವಾದ ಇದೆ ಎಂದು ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತ ಹಸ್ತವನ್ನಿಟ್ಟು ನೀನು ನನಗೆ ಆಣೆ ಮಾಡಿ ಹೇಳಬೇಕು. ಅಂದಾಗ ಮಾತ್ರ ನಾನು ಇವತ್ತು ಈ ಹಾಲನ್ನು ಕುಡಿಯುವೆ. ಅಲ್ಲಿಯವರೆಗೆ ಈ ಹಾಲು ಕುಡಿಯಲಾರೆ. ನೀನು ಬರೀ ಹಾಲು ಕುಡಿಸಿದಷ್ಟೇ ಅಲ್ಲ ಅಮ್ಮ, ನಿನ್ನ ಕೈಯಿಂದ ವಿಷ ಕೊಟ್ಟರು ಕುಡಿತೀನಿ. ಆದರೆ ನೀನು ಮಾತ್ರ ಕ್ಷಮಿಸ್ತೇನೆ ಎಂದು ನನಗೆ ಹೇಳಬೇಕು. ಹೇಳಮ್ಮ, ಹೇಳು. ಯಾಕೆ ಮಹಾ ಮೌನವಾಗಿ ನಿಂತಿರುವೆ?
ಏನಂತ ಆಶೀರ್ವಾದ ಮಾಡ್ಲಿ ಮಗ? ನಾನು ನಿನ್ಗೆ ಏನು ಅಂತ ಆಶೀರ್ವಾದ ಮಾಡ್ಲಿ? ದೈವ ದೂರ ಆದ್ರೆ ದೇವರು ಬಂದ್ರು ಕಾಪಾಡ್ಲಾರದಂತೆ. ಹಾಗೆ ಇವತ್ತು ತಾನಿನ ಪಾಲಿಗೆ ದೇವರಾಗಿ ನಿಂತರು. ಬದುಕುವ ಸೌಭಾಗ್ಯ ನೀನ್ ಪಡ್ಕೊಂಡು ಬಂದಿಲ್ವೋ? ನೀನ್ ಪಡ್ಕೊಂಡ್ ಬಂದಿಲ್ಲ. ಮಂತೇಶ, ಮಕ್ಕಳಿಗಿಂತ ತಾಯಿ ದೊಡ್ಡೋಳಲ್ವೇ? ದೊಡ್ಡವರ ಮಾತನ್ನ ಪಾಲಿಸೋದು ಸಣ್ಣವರ ಕರ್ತವ್ಯ ಅಲ್ವೇನಪ್ಪ? ಅದಕ್ಕೆ ಮೊದಲು ಹಾಲನ್ನು ಕುಡಿ, ಆಮೇಲೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ.
ಈ ಮಾತು ಸತ್ಯವೇನಮ್ಮ?
ಸತ್ಯವಾಗಿಯೂ ಮಗು.
ಹಾಗಾದರೆ ಮೊದಲು ಎತ್ತೋಳ ಆಸೆ ಗೆಲ್ಲಲಿ. ಅಮ್ಮ, ನಿನ್ನ ಕೈಯಾರೆ ತೆಗೆದುಕೊಂಡು ಬಾ ಅಮ್ಮ ಹಾಲು.
ಮುಕ್ಕೋಟಿ ದೇವರು ತಾಯಿ ಪಾದ ಇರುವರು, ಕೈ ಮುಗಿದು ಬೇಡಯ್ಯ ಸ್ವಾಮಿ, ಕ್ಷಮೆಯಾದರಿತ್ರಿಯವಳು ಅವ್ವ ನನ್ನವ್ವ ಅವ್ವ ನನ್ನವ್ವ.
ಅಮ್ಮ, ಕ್ಷಮಿಸ್ತಿ ತಾನೆ? ಆಶೀರ್ವಾದ ಮಾಡ್ತಿ ತಾನೆ?
ಮಾಡ್ತೀನಿ ಕಂದ.
ಈ ಮಾತು ಸತ್ಯವೇ ತಾನೆ?
ಸತ್ಯ, ಸತ್ಯವಾಗಿಯಪ್ಪ.
ಆಯ್ತಮ್ಮ. ಅಮ್ಮ,
ಅಮ್ಮ
ಅಮ್ಮ,
ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ನಿನ್ನ ಲಾಲಿ ಪದ ನನ್ನ ಒಳಗೆ ಸದಾ ನಿಲ್ಲದೆ ಮಿಡಿದಿದೆ ಅಮ್ಮ. ದುಡಿಯ ಉಂಗಿರದ ಕೀರ್ತನೆ ಬೇವ ದೈವವೇ ಅಮ್ಮ.
ಅಮ್ಮ, ಅಮ್ಮ, ಈಗಲಾದರೂ ಸಂತೋಷವಾಯ್ತಿ. ಈಗಲಾದರೂ ನನಗೆ ಆಶೀರ್ವಾದ ಮಾಡಮ್ಮ.
ಏನಂತ ಆಶೀರ್ವಾದ ಮಾಡ್ಲಿಕ್ಕಂತ ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲಿ? ನಿನಗೆ ಆಶೀರ್ವಾದ ಮಾಡುವಂತ ಯೋಗ್ಯತೆ ನಾನು ಉಳಿಸ್ಕೊಂಡಿಲ್ವೋ? ನಾನು ಉಳಿಸ್ಕೊಂಡಿಲ್ಲ. ನಾನು ನಿನ್ನ ಹೆತ್ತ ತಾಯಿ ಅಲ್ವೋ? ನಿನ್ನ ಪಾಲಿನ ಯಮ. ಹೌದು ಮಾಂತೇಶ, ನೀನ್ ಮಾಡಿರೋ ತಪ್ಪು ನಮ್ಗೆ ಈಗಾಗಲೇ ಗೊತ್ತಾಗೋಗಿದೆ. ನಿನ್ನ ಹೆತ್ತಪ್ಪ ಅಂತ ಇಟ್ಟು ಹೋಗಿದ್ದಾರೆ ಕಣ.
ಏನೆಂದು?
ನೀನು ಬದುಕಬಾರ್ದು ಎಂದು.
ಅಮ್ಮ,
ಕರುಳ ಕುಡಿಯ ಸುಖ
ಹೌದಪ್ಪ, ನೀನೀಗ ಕುಡಿದಿದ್ದು ಹಾಲಲ್ವೋ, ವಿಷ, ವಿಷ ಮಾಂತೇಶ.
ಗರ್ಭವೇ ತಾಯಿಯ ಸ್ವರ್ಗ.
ಅಮ್ಮ, ನೀನು ಹೇಳುವ ಈ ಮಾತು ಸತ್ಯವೇ ಅಮ್ಮ? ಈ ಜಗತ್ತಿನಲ್ಲಿ ಯಾವ ತಾಯಿಯಾದರೂ ಎತ್ತ ಮಗನಿಗೆ ಹಾಲಿನಲ್ಲಿ ವಿಷ ಹಾಕೋದು ಉಂಟೆ?
ಹೌದು ಮಾಂತೇಶ,
ಈ ಮಾತು ನನ್ನ ಹಣದ ಒಳಗೆ ಸತ್ಯವಾಗಿ ಹೇಳ್ತಿದ್ದೀಯಾ?
ಸತ್ಯವಾಗಿ ಮಗು, ಇಂದು ಈ ಹೆತ್ತ ತಾಯಿಯ ಹಾಲು ವಿಷವಾಯ್ತು, ಹೆತ್ತವಳ ಹಾಲು ವಿಷವಾಯ್ತು ಮಾಂತೇಶ, ಹೆತ್ತವಳ ಹಾಲು ವಿಷ. ಮಾಂತೇಶ.
ಕಂದನೇ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದು ಇಲ್ಲ.
ಅಮ್ಮ, ಅಮ್ಮ, ಎತ್ತ ತಾಯಿ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣೆ ಬರದಲ್ಲಿ ಬರೆದಿದ್ದರೆ ನಿನ್ನನ್ನೇಕೆ ಹೊಣೆ ಮಾಡಲಿ ತಾಯಿ? ನ್ಯಾಯಕ್ಕಾಗಿ ಮಗನನ್ನೇ ಬಲಿ ಕೊಟ್ಟ ನಿಮ್ಮಂತಹ ಶ್ರೇಷ್ಠ ತಂದೆ ತಾಯಿ ಹೊಟ್ಟೆಯಲ್ಲಿ ನಾನಿನ್ನೊಮ್ಮೆ ಮೇಲೆ ಹುಟ್ಟಿ ಬರಲೆಂದು ಆ ರತಿ ಮನ್ಮಥನಲ್ಲಿ ಕೇಳಿಕೊಳ್ಳುವೆ. ಆ
ಮುಕ್ಕೋಟಿ ದೇವರು ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ಸ್ವಾಮಿ, ಕ್ಷಮೆಯಾದರಿತ್ರಿಯವನು.
ಹೊಟ್ಟೆ ಉರಿ. ಅಮ್ಮ.
ಕಂದನಿ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಬೆಟ್ಟಪ್ಪ ಬೆಟ್ಟಪ್ಪ. ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಕಣ್ಣು ನೆನೆಯಿತು, ಕಲ್ಲಿನಂತ ದೇಹ ಕುಗ್ಗಿತು, ಕಲ್ಪವೃಕ್ಷವನಗಿ ಹೋಯಿತು. ಕಂದನಿ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದಿಲ್ಲ. ಬೆಟ್ಟಪ್ಪ ಬೆಟ್ಟಪ್ಪ.
ಮಹಾದೇವಿ, ಯಾಕೆ ಮೌನ ತಳ್ಳಿ ನಿಂತಿರುವೆ? ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡೆ. ಇದು ಅನಿವಾರ್ಯ ಮಹಾದೇವಿ. ಮಹಾದೇವಿ, ಇಂದು ಮಗ ಮರಣ ಹೊಂದಿಲ್ಲ ಮಹಾದೇವಿ, ನಮ್ಮ ಮನೆಯ ನಂದಾದೀಪವೇ ಆರಿ ಹೋಗಿದೆ. ಅವನ ಮರಣಕ್ಕೆ ನಮ್ಮ ಮನೆತನದ ಮಾನವೇ ಕಾರಣ. ಬಾ ಮಹಾದೇವಿ, ನಾನು ಇಷ್ಟೊಂದು ಮಾತನಾಡುವಾಗ ನೀನೇಕೆ ಮೌನ ತಡೆ ನಿಂತಿರುವೆ? ಬಾ ಮಹಾದೇವಿ, ನಾನು ಇಷ್ಟೊಂದು ಮಾತನಾಡುವಾಗ ನೀನೇಕೆ ಮೌನ ತಡೆ ನಿಂತಿರುವೆ? ಬಾ ಮಹಾದೇವಿ.
ಬಂದ್ಬಿಟ್ರ? ಅಲ್ಲ್ ನೋಡಿ, ಅಲ್ಲ್ ನೋಡಿ, ನನ್ ಮಗ, ನನ್ ಮಗ ಮಾಂತೇಶ ಸತ್ತೋದ. ನೋಡ್ರಿ, ಮಗನ ಹೆಣ ಕಣ್ತುಂಬ ನೋಡಿ ಸಂತೋಷ ಪಡ್ರಿ. ನನ್ ಮಗನ ಹೆಣ ನೋಡಿ ಆನಂದ ಪಡ್ರಿ. ನನ್ ಮಗ ಸತ್ತೋದ, ನನ್ನ ಮಾಂತೇಶ.
ಮಹಾದೇವಿ, ಮಾತು ಮುಂದುವರ್ಸಬೇಡ. ಈ ವಿಷಯ ಮತ್ತೊಬ್ಬರಿಗೆ ಗೊತ್ತಾದರೆ ಊರಿನ ಜನ ನಮ್ಮ ಮನೆ ತುಂಬುತ್ತೆ. ಜನರಿಗೆ ಗೊತ್ತಾದ್ರಷ್ಟರಲ್ಲಿ ಶವದ ಸಂಸ್ಕಾರ ನಡೆದು ಹೋಗಿದೆ. ಅದಕ್ಕಾಗಿ ನಾನು ಬೇಗ ವ್ಯವಸ್ಥೆ ಮಾಡ್ತೀನಿ, ನೀನು ಇಲ್ಲೇ ಇರು.
ನಿಂತ್ಕೊಳ್ಳಿ ಸ್ವಾಮಿ. ಇದ್ಯಾಕೋ ಕೊನೆಯದಾಗಿ ನಿಮ್ಮ ಕಾಲುಗಳಿಗೆ ನಮಸ್ಕರಿಸ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ದಯವಿಟ್ಟು ದಯವಿಟ್ಟು ಪಾದ ಜೋಡಿಸಿ ನಿಲ್ತೀರಾ?
ಯಾಕೆ ಮಹಾದೇವಿ, ಏನೇನು ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ? ನನ್ನೊಂದು ಬದುಕು ಮುನ್ನಡೆಸೋ ಆಸೆ ನಿನಗಿಲ್ಲವೇ?
ದಯವಿಟ್ಟು ಹಾಗೆ.
ನಾ ಮಾಡಿದ ಕೃತಿಗೆ ನಿನ್ನ ಮನಸ್ಸಿಗೆ ಅಪರಾಧ ಮನಸ್ಸಿದೆ. ನೀನು ನನಗೊಂದು ಆಜ್ಞೆ ಮಾಡು ಮಹಾದೇವಿ. ನಿನ್ನ ಕಣ್ಣೆದುರಿನಲ್ಲೇ ನಾನು ವಿಷ ಸೇವಿಸಿ ಮರಣ ಹೊಂದು.
ದಯವಿಟ್ಟು ಅಂತ ಮಾತನ್ನ ಮಾತಾಡಬೇಡಿ. ಮನೆತನದ ಮಾನಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುವಂತ ಮಾನವರು ನೀವು. ನ್ಯಾಯಕ್ಕಾಗಿ ನಿಮ್ಮನ್ನೇ ನೀವು ತ್ಯಾಗ ಮಾಡುವಂತ ಮಹಾಪುರುಷರು ನೀವು. ಆದ್ರೆ ಆ ದೈವ ದುರಂತದಲ್ಲಿ ಇಂಥ ಸನ್ನಿವೇಶ ನಡಿಬಾರ್ದಾಗಿತ್ತು ಅಂದ್ರೆ, ಇಂಥ ಸನ್ನಿವೇಶ ನಡಿಬಾರ್ದಾಗಿತ್ತು. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕಂಡ ಕಂಡ ಕಳ್ಳ ದೇವರಿಗೆಲ್ಲ ಕೈ ಮುಗಿದೆ, ಹರಕೆ ಹೊತ್ತೆ, ಉಪವಾಸ ವ್ರತ ಮಾಡ್ದೆ. ನನ್ನ ಗರ್ಭದಲ್ಲಿ ಉಪವಾಸ ಹೊತ್ತು, ನನ್ನ ರಕ್ತ ಹರಿಸಿ ಜನ್ಮ ಕೊಟ್ಟು, ನನ್ನ ಎದೆ ಹಾಲು ಉಣಿಸಿ ಸಾಕಿ ಬೆಳೆಸಿದೆ. ನಾ ಹೆತ್ತ ಮಗನಿಗೆ ನಾನೇ ನನ್ನ ಕೈಯಾರೆ ಹಾಲಿನಲ್ಲಿ ವಿಷ ಹಾಕಿ ಕೊಲ್ಬೇಕಾಗಿದ್ರೆ ನನ್ನ ಹೆತ್ತ ಕರಳು ಅದೆಷ್ಟೊಂದು ಕಠೋರವಾಗ್ಲಿಕ್ಕಿಲ್ಲ ಸ್ವಾಮಿ, ಅದೆಷ್ಟೊಂದು ಕಠೋರವಾಗ್ಲಿಕ್ಕಿಲ್ಲ. ಇದಕ್ಕಾಗಿ ನೀವು ವ್ಯಥೆ ಪಡುವ ಕಾರಣ ಬೇಡ ಅಂತ ನಾನು
ನೀನೇ ನೀನೇ
ಮಗನಿಗೆ ವಿಷ ಹಾಕುವ ಮುನ್ನ ಅದರ ಅರ್ಧದಷ್ಟು ವಿಷವನ್ನ ನಾನ್ ಕುಡ್ದಿದ್ದೀನಿ ಸ್ವಾಮಿ.
ಮಹಾದೇವಿ, ಏನ್ ಹೇಳ್ತಿರುವೆ ನೀನು?
ನಿಜ ಸ್ವಾಮಿ, ನಿಮ್ಮಂತ ಪತಿಯನ್ನ ಪಡಿಬೇಕಾದ್ರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಕಣ್ರಿ, ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ. ಅಳಬಾರ್ದು, ನೀವು ಅಳಬಾರ್ದು. ರಾಷ್ಟ್ರದಲ್ಲಿ ನ್ಯಾಯಾಧೀಶರು, ನಿಷ್ಠುರವಾದಿಗಳು ಈ ಮನೆತನದ ನ್ಯಾಯಕ್ಕಾಗಿ ನೀವು ಸದಾ ಕಾಲ ಶ್ರಮಿಸಬೇಕು ಸ್ವಾಮಿ. ನಮ್ಮ ಮನೆತನದ ಮರ್ಯಾದೆ ಹಾಳಾಗ್ಬಾರ್ದು. ಏನು ಅಂದ್ರೆ ಮುಂದಿನ ಜನ್ಮ ಅಂತ ಇದ್ರೆ ಮತ್ತೆ ನಿಮ್ಮ ಹೆಂಡತಿಯಾಗಿ ಬರ್ಲಿ ಅಂತ ಆ ದೇವರ ಹತ್ರ ಕೇಳ್ಕೊತೀನಿ ಕಣ್ರಿ, ಆ ದೇವರ ಹತ್ರ ಕೇಳ್ಕೊತೀನಿ. ದಯವಿಟ್ಟು ಈ ನಿಮ್ಮ ಹೆಂಡತಿಗೆ ಕೊನೆಯದಾಗಿ ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡಿ. ಸ್ವಾಮಿ, ಅಂತೆಯೇ ಬಲ್ಲವರು ಒಂದು ಮಾತನ್ನ ಹೇಳಿದ್ದಾರೆ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಮದುವೆಗೋ ಮಸಣಕ್ಕೋ ಕರೆದತ್ತವಯ್ಯೋ ಮಂಕುತಿಮ್ಮ, ಕರೆದತ್ತವಯ್ಯೋ ಮಂಕುತಿಮ್ಮ, ಅಂತ.
ಮಹಾದೇವಿ!
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. Oh my God. ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ಹೇಳುವೆ? ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ಹೇಳುವೆ? ನನ್ನೆಲ್ಲಾಸೆ ಕಣ್ಣಾಗಿಸೆ ನಗುತ್ತೇಕೆ ನೀ ಕೊಡುವೆ? ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ಹೇಳುವೆ?
ಮಹಾದೇವಿ, ಮಹಾದೇವಿ!
ಯಾವುದು ಮತ್ತು ಒಳ್ಳೆಯದು ಯಾವುದು ಎಂಬುದನ್ನು ನೀವೇ ತಿಳಿದುಕೊಳ್ಳಬೇಕಾದಂಥ ವಿಷಯ. ಅತ್ಯಂತ ಸುಂದರ ಮತ್ತು ಮನಮಿಡಿಯುವಂಥ ಸನ್ನಿವೇಶಗಳನ್ನು ಒಳಗೊಂಡಿರುವಂತಹ ನಾಟಕ ಇನ್ನು ಕೊನೆಯ ಸನ್ನಿವೇಶದೊಂದಿಗೆ ಮಂಗಲವಾಗಲಿದೆ. ಅದಕ್ಕಾಗಿ ತಾವೆಲ್ಲರೂ ದಯವಿಟ್ಟು ಕೊನೆಯ ಸನ್ನಿವೇಶವನ್ನು ವೀಕ್ಷಿಸಿ ತಾವೆಲ್ಲರೂ ಮನೆಗೆ ಹೋಗಬೇಕು. ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಳ್ತೀನಿ. ಇದೊಂದು ಸನ್ನಿವೇಶ ತಾವೆಲ್ಲರೂ ನೋಡಲೇಬೇಕಾದಂಥ ವಿಷಯ ಅಂತ ಹೇಳ್ಕೊಳ್ತಾ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
ಅಪ್ಪರೇ, ಹಿಂಗೆ ಚಿಂತೆ ಮಾಡ್ಕೊಂಡ್ ಕುತ್ಕೊಂಡ್ರಿ ಹೆಂಗರಿ? ಹಿಂಗೆ ಚಿಂತೆ ಮಾಡ್ಕೊಂಡ್ ಕುತ್ಕೊಂಡ್ರಿ ಹೆಂಗರಿ ಅಪ್ಪರೇ? ನನ್ನ ಮಗಳು ಹುಟ್ಟಿದಲ್ರಿ ಇಷ್ಟೆಲ್ಲ ಅನಾಹುತ ಆಗ್ತಾ ಇರಲಿಲ್ಲ ಅಪ್ಪರೇ.
ನನ್ನ ಮಗಳ ಹುಟ್ಟಿ ನಿಮ್ಮ ಮನೆ ಮಶಾನೆ ಮಾಡಿಬಿಟ್ಟಿದ್ದಾಳ ಅಪ್ಪರೇ. ಅಪ್ಪರೇ. ಅಪ್ಪರೇ.
ರುದ್ರ, ಯಾರ ಜನನಕ್ಕೆ ಯಾರು ಸಾವು ಕಾರಣವಲ್ಲ, ಯಾರು ಮರಣಕ್ಕೆ ಯಾರು ಸಾವು ಕಾರಣ ಅಲ್ಲ. ಈ ಒಂದು ಕಾರಣಕ್ಕಾಗಿ ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಈ ಮನೆತನದ ಮಾನವನ್ನು ಉಳಿಸಿರುವೆ. ಈ ಒಂದು ಕಾರಣಕ್ಕಾಗಿ ಇದನ್ನು ತೆಗೆದುಕೋ.
ಅಪ್ಪರೇ, ಇದರಲ್ಲಿ ಏನಾಯ್ತು ರೀ ಅಪ್ಪರ?
ಬಾ.
ಓಡಿಸಿದ ಓ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾನ ಕೋಪಕುನು ಕೋಪಕ್ಕೂ ಒಂದು ಕೈ ಪ್ರೀತಿ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವರಿದು ಗೊಂಬೆಯ ಮುರಿದ ಕಣ್ಣಾಗಿಸಿದ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವಾರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿದಾರೆ ಅರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು, ಪ್ರೀತಿಸಿ ನೋಡು, ಎಲ್ಲಿ ಹೋದ.